ನಮ್ಮ ಬಡ್ಡಿ ಐದ ನನಗೆ ಮದ್ವೆ ಮಾಡು ಅಂದ್ರೆ ಈ ಬಡ್ಡಿ ಐದ ನನಗೆಲ್ಲ ಮದ್ವೆ ಮಾಡೋನು? ವಯಸ್ಸು 60 ಆದ್ರು ಮಾಡ್ಕೋತಾರ ಮೇಕಪ್ ನೋಡಿದ್ರೆ ಈ ಬಡ್ಡಿ ಐದ ನಾನು ಮದ್ವೆ ಮಾಡಲ್ಲ. ಅಪ್ಪ ಅಪ್ಪ, ನಿನ್ನ ಮೇಕಪ್ಪು ಇನ್ನ ಮುಗ್ದಿಲ್ವೇನಪ್ಪ?
ಏ ವಾಸು, ಏ ನನ್ನ ಮಗನೇ, ನನ್ನ ಮೇಕಪ್ ಮೇಲೆ ಕಣ್ಣೆ ಹಾಕ್ಲ. ನಾನು ಏನೇ ಮಾಡಿದ್ರು ನೀನು ಒಳ್ಳೇದ್ಕಲ್ಲ ಮಗನೇ, ನೀನು ಒಳ್ಳೇದ್ಕಲ್ವೇನೋ?
ಅಪ್ಪ, ನೀನು ನನಗೆ ಒಳ್ಳೇದಾಗೋ ಕೆಲ್ಸನ ಯಾವತ್ತಾದ್ರೂ ಮಾಡಿದ್ರಿ ಹೇಳಪ್ಪ. ನಿನ್ನ ಇತಿಹಾಸ ಪುಟವ ಒಂದ್ಸಲ ಹಿಂದೆ ತಿರುಗಿ ನೋಡಪ್ಪ.
ನನ್ನ ಚರಿತ್ರೆಗೆ ಕೈ ಹಾಕ್ಬಿಟ್ನಲ್ಲ ಈ ನನ್ನ ಮಗ. ಲೇ ವಾಸು, ನಿನ್ನ ವಯಸ್ಸಲ್ಲಿ ನನ್ನ ಚರಿತ್ರೆ ತುಂಬಾ ದೊಡ್ಡದು ಕಳ್ಳ, ತುಂಬಾ ದೊಡ್ಡದು.
ಅಪ್ಪ, ನಿಂದು ಇಷ್ಟು ದೊಡ್ಡದದೆ ಅಂತ ನನಗೆ ಗೊತ್ತು, ಅದನ್ನ ಸ್ವಲ್ಪ ಚಿಕ್ಕದ್ ಮಾಡಿ ಹೇಳು ಜನಕ.
ನಿನ್ನ ವಯಸ್ಸಲ್ಲಿ ನಾನೇನೇ ಚೆಲ್ಲಾಟ ಆಡಿದನೋ ನನಗೇ ಗೊತ್ತಿಲ್ಲ ಕಣೋ. ನಿನ್ಗೆ ಯಾವ ವಯಸ್ಸಾಗಿದ್ದದಲ್ಲಿ ಇನ್ನುವೇ ಹಾಲು ಕುಡ್ ತುಟಿನೇ ಒಣಗಿಲ್ಲ ಮಗನೇ.
ಅಪ್ಪ, ಆ ದೇವರು ನಿನಗೆ ಸ್ವಲ್ಪನಾದ್ರು ಬುದ್ಧಿ ಕೊಡಿಲ್ವೇನಪ್ಪ?
ಯಾಕ್ಲ, ಏನ್ ಮಾಡಿದಲ್ಲ ಅಂತದ ನಾನು?
ಅಲ್ಲ ಕಣಪ್ಪ, ನೀನು ಎತ್ತಿದ್ದು ಮಾಡಿದ್ದೇ ಹೇಳ್ತಾ ಇದ್ರೆ ನನಗೂ ಮಾಡಕ್ಕೆ ಸ್ವಲ್ಪ ಅವಕಾಶ ಕೊಡಪ್ಪ.
ನಿನ್ಗಿನ್ನು ವಯಸ್ಸೇ ಆಗಿಲ್ಲ, ಸುಮ್ಮನಿರ್ಲಲೇ. ನಾನು ನಿಮ್ಮಪ್ಪ ಕೇಳೋ ಸ್ವಲ್ಪ ಮರ್ಯಾದೆ ಕೊಡ್ಲ, ಮರ್ಯಾದೆಯಾ?
ಅಪ್ಪ, ನೀನು ನನ್ನ ಬೆಡ್ರೂಮ್ಗೆ ಯಾವತ್ತಾದ್ರೂ ಬಂದಿದ್ಯೇನಪ್ಪ?
ನಿಮ್ ಬೆಡ್ರೂಮ್ಗೆ ನಾನು ಬಂದು ನೋಡುವಂಥದ್ದು ಏನ್ಲ ಮಡಗಿದ್ದಿಲ್ಲ
ಬಂದು ಒಂದ್ಸಲಿ ನೋಡಪ್ಪ.
ಅಂಥದ್ದೇನ್ ಮಡಗ್ಬಿಟ್ಟಿದ್ಯಪ್ಪ?
ಬ್ಯಾಡ ಬಿಡಪ್ಪ, ಇಲ್ಲೆಲ್ಲ ಜನ ಕೂತವ್ರೆ, ಬೇಜಾರು ಮಾಡ್ಕೋತಾರೆ.
ಲೇ ಎಲ್ಲ ಬರೋದು ಬಂದೇ ಬಿಟ್ಟಿದ್ದೀವಿ.
ಆದ್ರೂ ಏನೋ ಕೇಳ್ತೀನಿ ಅಂತ ಹೇಳ್ತೀಯ, ನೀನು ಕಿತ್ತೋಗಿ ನಿಂತ್ಕೊಬಿಟ್ಟಿದ್ದಿ. ಹೇಳ್ತೀನಿ ಕೇಳು ಅಪ್ಪ. ಲವ್ ಅಪ್ಪ, ನಂಬರ್ 1
ಹೇಳ. ಒಂದು
ಮೈಸೂರು ಮಲ್ಲಿಗೆ.
ಮೈಸೂರು ಮದುವೆ ಇದೆ ಇಲ್ಲಿ ಬುಕ್ಕು
ಅಪ್ಪ, ನಂಬರ್ 2 ಕಾಮ ಕೇಳಿ.
ಕಾಮ ಕೇಳಿ
ಅಪ್ಪ, ನಂಬರ್ 3 ರತಿ ವಿಜ್ಞಾನ.
ಈ ವಿಜ್ಞಾನ ಈ ಬುಕ್ ಎಲ್ಲಿ ಮಡಗಿದ್ದ?
ಅಪ್ಪ, ನಂಬರ್ 4 ಪದ್ಮಿನಿಯ ಪಲ್ಲಂಗ.
ಪದ್ಮಿನಿಯ ಪಲ್ಲಂಗ.
ಏ ಸಾಕು, ಸುಮ್ಗಿರ್ಲ, ಬೇಡ.
ಲೋ ಯಪ್ಪ.
ಲೋ, ಮರ್ಯಾದೆ ಹೋಯ್ತೆ, ಸುಮ್ಗಿರ್ಲ, ಸಾಕು.
ಲೋ, ಇಷ್ಟೇ ಕೇಳಿದೆ, ಇನ್ನೆರಡು ಕೇಳಕ್ಕೆ ಏನು ಯಪ್ಪ ನಿನಗೆ?
ಹೇಳೇ ಬಿಡ್ಲ.
ಅಪ್ಪ, ನಂಬರ್ 5 ಅದೆಂತೆದೋ ಎಲ್ಲಾ ತರದ ಆಸನಗಳು.
ಇದ್ಯಾರು ಬರ್ದವನು ಬುಕ್ಕ ಇದ?
ಅಪ್ಪ, ಕೊನೆಯದಾಗಿ ಹೇಳ್ತೀನಿ ಕೇಳು.
ಹೇಳ.
ಅದೆಂತೆದೋ ಸೆಕ್ಸ್ ಲೈಫ್ ವಿತ್ ಟ್ರಂಪ್ ಅಂತೆ ಕಣಪ್ಪ.
ಇದೆಲ್ಲ ಯಾವನ ಬರ್ದವನಿಲ್ಲ? ಲೋ ಲೇ ವಾಸು, ಇಂಥ ಬುಕ್ಕೆಲ್ಲ ಖರೀದಿ ಮಾಡಿದ್ಯಲ್ಲ ಮಗನೇ. ನಾನೆಲ್ಲೋ ರಾಮಾಯಣ, ಮಹಾಭಾರತ, ಕುರುಕ್ಷೇತ್ರ ಇಂಥ ಬುಕ್ ತಂದವನೇ ಅಂದ್ರೆ ಈ ಬುಕ್ಕ ಖರೀದಿ ಮಾಡ್ಯಾದು ನೀನು?
ಲೋ ಅಪ್ಪ, ನಂದು ರಾಮಾಯಣ ಮಹಾಭಾರತ ಓದೋ ವಯಸ್ಸಲ್ಲ. ಅದೇನಿದ್ರು ನಿನ್ನಂತ ಮುದಿಗುಬೆಗಳಿಗೆ. ನೀನು ಬೇಕಾದ್ರೆ ಊರೆಲ್ಲ ತಿರುಗಾಡಿ ನನ್ನ ಮಗ ವಾಸು ಹೆಂಗಿ ಅಂತ ಕೇಳ್ಕಬ.
ಏ, ಅಂತ ಕೇಳೋ ಕೆಲಸ ಏನ ಮಾಡಿದಿಲ್ಲ ನೀನು?
ಅಪ್ಪ, ಅದು ನನ್ನ ಬಾಯಲ್ಲೇ ನಾನೇ ಹೇಳ್ಬೇಕಾ?
ಹೇಳ.
ಬ್ಯಾಳ ಬಿಡಪ್ಪ.
ಹೇಳಲೇ.
ಅಪ್ಪ, ಬೆಳಿಗ್ಗೆ ಎದ್ರೆ ಸಾಕು ಸೋನು ಶ್ರೀನಿವಾಸ್ ಗೌಡ ವಿಡಿಯೋ ನೋಡ್ತೀಯ. ಮಧ್ಯಾಹ್ನ ಆಗದೇ ತಡ ಸನಿ ಲಿಯೋನ್ ವಿಡಿಯೋ ನೋಡ್ತೀಯ.
ಕಡ್ಡಿ ನೋಡ್ಬಿಟ್ಟು ಅಂದ್ಬಿಡು.
ಆದ ಹೆಂಗಾರ ನೋಡ ಹಾಳಾಗಿ ಹೋಗಪ್ಪ. ಆವತ್ತು ಸಂಜೆ ಟೈಮಲ್ಲಿ ಬುಟ್ಟಿ ಮಾರಕ್ ಬಂದಲ್ಲಪ್ಪ, ಬುಟ್ಟಿ ಮಾರಕ್ ಬಂದಳ, ಬುಟ್ಟಿಗೆ ಹಾಕೊಂಡು ಮನೆ ಒಳಗೆ ಕರ್ಕೊ ಹೋದಳಲ್ಲ.
ವಾಸು ನನ್ನ ಮಗನೇ, ನನ್ನ ಮರ್ಯಾದೆ ಕಳಿಬೇಡ ಕಾಲ. ಹಂಗೋ ಹಿಂಗೋ ಒಂದಿಷ್ಟಪ್ಪ ಮರ್ಯಾದೆ ಉಳಿಸ್ಕೊಂಡಿದ್ದೀನಿ, ಕಾಪಾಡಲೇ ಕಾಪಾಡು.
ಅಪ್ಪ, ನಾನು ಕೊನೆಯದಾಗಿ ಹೇಳ್ತೀನಿ ಕೇಳು. ಸುಮ್ಮನೆ ನನಗೆ ಮದುವೆ ಮಾಡಿ ಮನೆ ಲಾಕರ್ ಕೀಯ ನನಗೆ ಕೊಟ್ಬಿಡು. ಇಲ್ಲ ಅಂದ್ರೆ ಮುಂದಿನ ವಾರ ಅಲ್ಲಿ ಬರೋ ಲಂಕೇಶ್ ಪತ್ರಿಕೆಯಲ್ಲಿ ಮೊದಲೇ ಪೇಜಲ್ಲಿ ಬತ್ತೀಯ, ಮಗನಿಂದ ಅಪ್ಪ ಕೊಲೆ ಅನ್ಬಿಟ್ಟು.
ಲೇ ಲೇ, ನಿನ್ಗೆ ಯಾವ ಇನ್ನು ಮಾತುಕತೆನೇ ಮುಗ್ದಿಲ್ಲ. ಭಾಗ ಎಲ್ಲ ಕೊಡ್ತೀನಿ ಕೊಡ್ತೀನಿ, ಸುಮ್ಗಿಲ್ಲ. ಇದೇ ಕೈ ಕೊಡ್ತೀನಿ ನಿನಗೆ ಭಾಗವ.
Hello hello.
Hello Lavanya, ಇಲ್ಲಿ ಬಾ.
ಲಾವಣ್ಯ ನಮ್ಮ ಪಾತ್ರೆಗ.
ಲಾವಣ್ಯ, ಇಲ್ಲಿ ಬಾ. ಇಲ್ಲ ಹಾಕು, ಇಲ್ಲ ಹಾಕ್ ಲಾವಣ್ಯ, ಹೆಂಗಿರೋದು?
ಲಾವಣ್ಯ.
ಲಾವಣ್ಯ, ಆ ಮುದಿ ನನ್ನ ಮಗ ಕುಡ್ದಿ ಕುಡ್ದಿ ಸಾಕಾಗೋದೆ. ಇಲ್ಲಿ ಬಾ, ಇಲ್ಲ ಹಾಕು.
ಲಾವಣ್ಯ, ಅವನೊಳ್ಳೆ ಹುಡುಗ ನನ್ನ.
ಅಯ್ಯೋ ಅಪ್ಪ ಮಕ್ಕಳು ಇಬ್ರು ಒಟ್ಟೊಟ್ಟಿಗೆ ಬಂದ್ಬಿಟ್ಟಿದ್ದೀರಲ್ಲ, ನನ್ನ ಹಾಲನ್ನ ಯಾರಿಗೆ ಅಂತ ಹಾಕ್ಲಿ?
ಲಾವಣ್ಯ, ಯಾರ್ದು ಚೆನ್ನಾಗಿದೆ ಅವ್ರದ ನೋಡಿ ಹಾಕು.
ಲೇ ವಾಸು ನನ್ನ ಡೈಲಿ ಹಾಲು ಬರ್ತಿದ್ದನು ನಾನಲ್ಲ, ನೀನ್ ಯಾಕ ಬಂದೆ?
ಲೋ ಅಪ್ಪ, ನಂದ ನಾನು ಹಿಡ್ಕೊ ಬೈನಿ, ನಂದ್ರಾಗೆ ನಾನು ಹಾಕಿಸ್ಕೋತೀನಿ, ನಿಂದ ನೀ ಹಿಡ್ಕೊ ಬಂದಿ, ನಿಂದ್ರಾಗೆ ನೀನ್ ಹಾಕಿಸ್ಕೊಳಪ್ಪ.
ಲೇ ವಾಸು, ನಾವಿಬ್ರು ಅಪ್ಪ ಮಕ್ಕಳೆಲ್ಲ ಬ್ಯಾರೆ ಬೇರೆ ಅಲ್ಲ, ನಂದು ನಿಂದು ಅನ್ನಕ್ಕೆ
ಲೋ ಅಪ್ಪ,
ಒಂದೇಕೆ ನಾಲ್ಗೆ, ನಾವಿಬ್ರು ಕುಸ್ತಿ ಆಡೋದು ಚೆನ್ನಾಗಕ್ಕಲ್ಲ.
ಅಪ್ಪ ಒಂದು ಕೆಲಸ ಮಾಡು, ನೀನು ಆ ಕಡೆ ಕುಡಿ, ನಾನು ಈ ಕಡೆ ಕುಡಿತೀನಿ.
ವಾಸು, ನಮ್ಮ ಅಪ್ಪ ಮಕ್ಕಳಲ್ಲ.
ಲೋ ಅಪ್ಪ, ನಾನು ವಯಸ್ಸಿಗೆ ಯಾವಾಗ ಬಂದೆ ಅವಾಗ್ಲಿಂದ ನೀನೇ ಬೇರೆ, ನಾನೇ ಬೇರೆ. ಏ ಲಾವಣ್ಯ, ಬಾಯ್ಲಿ, ನನಗೂ 1 ಲೀಟ್ರು ಹಾಲು ಹಾಕು.
ಏನ್ಲ? ಏನು? ಅಯ್ಯೋ,
ನಂದು ಏನಾಯ್ತದು? ನನ್ನ ಪಾತ್ರ
ಲಾವಣ್ಯ ಬಾ, ಮುತ್ಕುಂತಕ್ಕೆ ಯಾಕೆ ಹೋದಿ? ಅವ್ನು ಯಾಲೆ ವಯಸ್ಸು ಹೋಗೋ ವಯಸ್ಸು, ಕುಡ್ದಿ ಕುಡ್ದಿ ಹಲ್ಲೆಲ್ಲ ಬಿದ್ದೋಗವೆ, ಸಾಕು.
ಲಾವಣ್ಯ, ನನ್ನ ಪಾತ್ರ ಏನಾಯ್ತದು ನೋಡು. ಲೋ ಲೋ ವಾಸು ನನ್ನ ಮಗನೇ, ಹೆಣ್ಣು ಮಕ್ಕಳು ಹಿಂಗೆಲ್ಲ ಅವಿವೇಕಿ ಈಗ ಎಸಿ ಹಿಡಿದು ಕೂಗಾರಲ್ಲ. ಲೇ ಅವಿವೇಕಿ ನನ್ನ ಮಗನೇ, ನರ್ಕಕ್ಕೆ ಹೋಯ್ತಿದ್ದಿ ಕಣೋ, ನರ್ಕಕ್ಕೆ.
ಯಪ್ಪೋ
ಬಾಯಿಲಿ ಹಂಗೆ ಹುಡುಗಿ ಕೆಟ್ಟೋಗ್ಬಿಟ್ಟದೆ, ತಲೆ ಕೆಟ್ಟೋಗ್ಬಿಟ್ಟದೆ. ಅವನಿದ್ದಾಗ ಹಾಲು ಹಾಕಬೇಡ, ಮೈಸೂರು ಮಲ್ಲಿಗೆ ಬೆಂಗಳೂರು ನನಗ.
ಆಹಾ. ಅಲ್ಲ ಕಣ್ರಲ್ಲ, ಅಪ್ಪ ಮಕ್ಳು ಹಿಂಗೇ ಕಿತ್ತಾಡ್ತಾ ನಿಂತ್ಕೊಂಡ್ರೆ ನನ್ ಹಾಲನ್ನ ಯಾರ್ಗೀ ಅಂತ ಹಾಕ್ಲಿ?
ಲಾವಣ್ಯ, ಯಾರ್ದು ಚೆನ್ನಾಗದೆ ಅವ್ರದ ನೋಡಿ ಯಾಕು.
ಏನ್ಲ? ಅಯ್ಯೋ,
ಅದು ಅಲ್ಲದೆ ನಿನ್ನ ಹಾಲ್ನ ಕುಡ್ದಿ ದಕ್ಕಿಸ್ಕೊಳ್ಳೋ ತಾಕತ್ತು ಯಾರಿಗದೆ ಅವ್ರಿಗಾಕು.
ಲಾವಣ್ಯ, ನನ್ನ ಪಾತ್ರ ಏನಾಯ್ತದ ನೋಡು.
ಏನ? ಅಬ್ಬಬ್ಬಬ್ಬಬ್ಬಬ್ಬ, ಬಾರಯ್ಯ ಮುಂದಕ್ಕೆ. ಏನಯ್ಯ ನಿನ್ ಪಾತ್ರೆ ಎಲ್ಲ ಬಿದ್ದೋಗದಲ್ಲಯ್ಯ ನಿನ್ನ ತಗ್ಗು.
ನಾನು ಎಷ್ಟು ಪಾತ್ರೆ ಇವಾಗ ತಂದಿದ್ದೆ.
ಯಾರ್ ಹೇಳ್ದವ್ರು ತಗ್ಗೋಗದೆ ನೋಡಲ್ಲಿ.
ಹಂಗಾರೆ ನನ್ನ ಕಣ್ಣು ಕಂಡಿಲ್ಲ ಹಂಗಾರೆ.
ಲಾವಣ್ಯ, ನಂದು ಹೆಂಗಿದೆ ಅದು ಪಾತ್ರೆ?
ಆ ಅಬ್ಬಬ್ಬಬ್ಬಬ್ಬಬ್ಬ, ಮಡಿಕಂಡ ಸರಿಯಾಗಿ ದಪ್ಪ ದಪ್ಪಕ್ಕೆ ಉದ್ದುದ್ದಕ್ಕೆ ಪಳ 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 ಅಂತ ಹೊಳಿತದೆ ಕಣ.
ಮತ್ತೆ ಹಾಕು ಮತ್ತೆ ಇದನ್ನ.
ಎಲ್ಲ ಇವತ್ತು
ಹಾಲಮ್ಮ ಹಾಲಮ್ಮ ನಮಗೆ ಹಾಲ ಹಾಕಮ್ಮ, ಲಾವಣ್ಯ ಲಾವಣ್ಯ ನನಗೆ ಹಾಲ ನೀಡಮ್ಮ, ನನಗೆ ಹಾಲ ನೀಡಮ್ಮ, ನನಗೆ ಹಾಲ ನೀಡಮ್ಮ.
ಬಿಡಲ್ಲ ನೋಡಿ, ಅಪ್ಪ ಮಕ್ಳಿಗೆ ಇಬ್ಬರಿಗೂ ಹಾಲ್ ಹಾಕಿ ನಿಷ್ಠುರ ಹಾಕೋದಕ್ಕೆ ನನ್ಗಿಷ್ಟ ಇಲ್ಲ. ಇನ್ಮೇಲೆ ನಿಮ್ ಮನೆಗಳಿಗೆ ಹಾಲ್ ಹಾಕೋದನ್ನ ನಾನು ಬಂದ್ ಮಾಡ್ತೀನಿ.
ನೋಡು, ಈ ಜನ ಇದ್ದಿರ್ತವು ಮಾತಾಡಿ ಕುದಿಸಿ ದುಡ್ಡು ಮಾಡೋಣ ಅಂದರೆ.
ಹಾಕ್ತೆ ಹೊರಟೋದ್ಲಲ್ಲ, ಈಗ ಏನ್ ಮಾಡೋದು?
ಲೋ ಅಪ್ಪ, ಅವಳು ಹಣಕ್ಕೆ ಬೆಲೆ ಕೊಡೋ ಹುಡುಗಿ ಅಲ್ಲ ಕಣೋ.
ಇನ್ಯಾತು ಕೊಟ್ಟಲ್ಲ?
ಗುಣ, ಪರ್ಸನಾಲಿಟಿ ಬೆಲೆ ಕೊಡೋ ಹುಡುಗಿ. ಅಪ್ಪ, ನಾನಿನ್ ಬರ್ಲೇನಪ್ಪ, ಲಾವಣ್ಯ ಓದ್ಲು ಹುಡುಕ ಬರ್ತೀನಿ.
ಓ ಹೋಗಲೋ ಮಗನೇ ಹೋಗು. ನಿನ್ಗ್ಯಾರ ಭಾಗ ಕೊಟ್ಟರು? ನನ್ನ ಭಾಗ ಏನಿದ್ರು ಹಾಳು ಮಾಡೋ ಲಾವಣ್ಯಗೆ. ನನಗೆ ಅವಳು ಈ ಮನೆ ಯಜಮಾನಿ, ನಾನು ಅವಳ ಯಜಮಾನ. ಹೋಗಲೋ ಹೋಗು.